ಕೊನೆಗೂ 10 ವರ್ಷದ ಬಳಿಕ ಎಲ್ಲಾಲಿಂಗ ಕೊಲೆ ಪ್ರಕರಣದಲ್ಲಿ ಆರೋಪಿತ ಹನುಮೇಶ್ ನಾಯ್ಕ್ ಹಾಗೂ 9 ಜನ ಸಂಗಡಿಗರಿಗೆ ಬಿಗ್ ರಿಲೀಫ್. ಕೊಪ್ಪಳ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ಇಂದು ಆರೋಪಿತ ಹನುಮೇಶ್ ನಾಯ್ಕ್ ಅವರನ್ನ ನಿರಪರಾಧಿ ಎಂದು ತೀರ್ಮಾನಿಸಿದೆ. ಕನಕಗಿರಿ ತಾಲೂಕಿನ ಕನಕಪುರ ಯಲ್ಲಲಿಂಗ ಕೊಲೆ ಪ್ರಕರಣದಲ್ಲಿ ಆರೋಪಿ ಹನುಮೇಶ್ ನಾಯ್ಕ್ ಹಾಗೂ 9 ಜನರಿಗೆ ಇಂದು ಕೊಪ್ಪಳ ಜಿಲ್ಲೆಯ ಸತ್ರ ನ್ಯಾಯಾಲಯದಲ್ಲಿ ಸಾಕ್ಷಿಗಳ ವಿಚಾರಣೆ ನಡೆಸಿದ್ದು, ಸುಮಾರು 10 ವರ್ಷಗಳಿಂದ ಕಾನೂನಿನ ಮತ್ತು ನ್ಯಾಯಾಲಯದ ಮೂಲಕ ಇಂದು ತೀರ್ಪು ಬಂದಿದ್ದು, ಹನುಮೇಶ್ ನಾಯ್ಕ್ ಹಾಗೂ ಅವರ ಸಂಗಡಿಗರನ್ನ ನಿರಪರಾಧಿ ಎಂದು ಘೋಷಿಸಿ ಬಿಡುಗಡೆ ಮಾಡಲಾಯಿತು. ನಂತರ ಪತ್ರಿಕಾ ಮಾಧ್ಯಮದೊಂದಿಗೆ ಮಾತನಾಡಿ ಆರೋಪಿತ ಹನುಮೇಶ್ ನಾಯ್ಕ್ ಅವರು, ಇದೊಂದು ರಾಜಕೀಯ ಕುತಂತ್ರವಾಗಿದ್ದು, ಇದನ್ನು ಸುಮಾರು 76 ಜನರ ಸಾಕ್ಷಿಗಳ ವಿಚಾರಣೆ ನಡೆಸಿದ ನ್ಯಾಯಾಲಯ ತೀರ್ಪು ನೀಡಿದೆ ಎಂದು ತಿಳಿಸಿದರು. ವರದಿಗಾರ ಗೌತಮ್ ಯಾದವ್.
ಹಾಕಿದ್ರು ಇವತ್ತು ಹನುಮೇಶ್ ನಾಯಕ್ ಮತ್ತು ಅವರ ಸಂಗಡಿಗರ ಮೇಲೆ ಏನು ಈ ಸುಳ್ಳು ಪ್ರಕರಣ ದಾಖಲು ಮಾಡಿದ್ರು, ರಾಜಕೀಯ ಷಡ್ಯಂತ್ರದಿಂದ ಇವ್ರನ್ನ ಈ ಪ್ರಕರಣದಲ್ಲಿ ಸಿಲುಕಿಸಿ ಅವ್ರಿಗೆ ತೊಂದರೆ ಆಗಬೇಕು, ಅವ್ರ ಫ್ಯಾಮಿಲಿಗೆ ಒಂದು ತೊಂದರೆ ಆಗಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡಿದ್ರು. ಇವತ್ತು ನ್ಯಾಯಾಲಯದ ಸುದೀರ್ಘ ವಿಚಾರಣೆ ನಡೆಸಿ ಇವತ್ತು ನ್ಯಾಯಾಲಯ ಅವ್ರಿಗೆ ನಿರಪರಾಧಿ ಅಂತ ಇವತ್ತು ಅವ್ರಿಗೆ ತೀರ್ಮಾನನ ಮಾಡಿದೆ. ಇವತ್ತು ಅವ್ರದ್ದು ಪ್ರಕರಣದಲ್ಲಿ ಅವರ ಪಾತ್ರ ಇದರಲ್ಲಿ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಇವತ್ತು ಅವ್ರಿಗೆ ನಿರಪರಾಧಿ ಅಂತ ಇವತ್ತು ಜಡ್ಜ್ಮೆಂಟ್ ನೀಡಿದೆ. ಅವ್ರಿಗೆ 9 ಜನ ಏನು ಈ ಕೇಸ್ನಲ್ಲಿ ಟೋಟಲ್ ಆಗಿ 9 ಜನ ಆರೋಪಿತರು ಈ ಕೇಸ್ನಲ್ಲಿ ಇದ್ರು.
ಎಲ್ಲ 9 ಜನ ಆರೋಪಿಗಳು ಈಗ ನಿರೂಪರಾಧಿ.
9 ಜನ ಈ ಕೊಲೆನ ಮಾಡಿದ್ದಾರೆ ಅಂತ ಪೊಲೀಸರು ಏನು ಚಾರ್ಜ್ ಶೀಟ್ ಹಾಕಿದ್ರು. ಆ ಚಾರ್ಜ್ ಶೀಟಲ್ಲಿ 76 ಜನ ಸಾಕ್ಷಿದಾರನ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದಿತ್ತು. ಆ 76 ಜನದಲ್ಲಿ 50 ಜನ ಸಾಕ್ಷಿದಾರರುಗಳು ಅಭಿಯೋಜನೆ ಪರವಾಗಿ ಸಾಕ್ಷಿ ನುಡಿದಿಲ್ಲ ಅನ್ನೋ ಕಾರಣದಿಂದ ಇವರ ಪಾತ್ರದಲ್ಲಿ ಈ 9 ಜನರ ಪಾತ್ರ ಎಲ್ಲಲಿಂಗನ ಮರಣದಲ್ಲಿ ಇವರ ಪಾತ್ರ ಇಲ್ಲ ಅನ್ನೋದನ್ನ ನ್ಯಾಯಾಲಯ ಮನಗಂಡು ಇವತ್ತು ಅವ್ರಿಗೆ ನಿರಪರಾಧಿಗಳು ಅಂತ ಅವ್ರನ್ನ ತೀರ್ಮಾನ ಮಾಡಿ ಬಿಡುಗಡೆ ಮಾಡಿದೆ ಒಂದು. ಆಮೇಲೆ ನ್ಯಾಯಾಲಯ ಮನಗಂಡ್ರ ವಿಚಾರ ಏನಂದ್ರೆ, ಎಲ್ಲಲಿಂಗಂದಿದು ರೈಲ್ವೆ ಆತ್ಮಹತ್ಯೆ ಅಂತ ಇವತ್ತು ನ್ಯಾಯಾಲಯ ತೀರ್ಮಾನ ಮಾಡಿದೆ. ಇದು ಯಾವುದೇ ರೀತಿ ಕೊಲೆ ಅಲ್ಲ, ಇದು ನಿರ್ದೋಷಿಗಳು ಅಂತ ಅವ್ರನ್ನ ಬಿಡುಗಡೆ ಮಾಡಿದೆ. ನ್ಯಾಯದ ಮೇಲೆ ನಂಬಿಕೆ ಇದ್ದಂಥ ಆರೋಪಿತರು ಅವರು ಸಹ ಸುದೀರ್ಘ 10 ವರ್ಷಗಳ ಕಾಲ ಈ ಏನು ರಾಜಕೀಯ ಷಡ್ಯಂತ್ರದಲ್ಲಿ DG and ಮತ್ತು IGP ರವರೇ ಈ ಪ್ರಕರಣದಲ್ಲಿ ಹನುಮೇಶ್ ನಾಯಕರವರ ಪಾತ್ರ ಏನೂ ಇಲ್ಲ ಅಂತ ಅವ್ರಿಗೆ ಒಂದು ನಿರ್ದೇಶನ ಇದ್ರೂ ಸಹಿತ ಅವರೇ ಇದನ್ನು ಒಂದು ಆರ್ಡರ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ DG and IGP ಅವ್ರದ್ದು ಒಂದು ಆದೇಶ ಇದೆ. ಆ ಆದೇಶ ಏನು ಅಂದರೆ, ಹನುಮೇಶ್ ನಾಯಕ್ ಅವರ ಪಾತ್ರ ಈ ಪ್ರಕರಣದಲ್ಲಿ ಇಲ್ಲ ಅಂತ ಅವರ ಆದೇಶ ಇದ್ರೂ ಸಹಿತ ರಾಜಕೀಯ ಪ್ರತಿಪಕ್ಷಗಳು ಮತ್ತು ಇವರೆಲ್ಲರ ಒತ್ತಡದಿಂದ ಈ ಪ್ರಕರಣ CIDಗೆ ವರ್ಗಾವಣೆಯಾಗಿ CID ಅವರು ತನಿಖೆ ಮಾಡಿ ಹನುಮೇಶ್ ನಾಯಕ್ ಅವರ DG and IGP ಅವರ ಆದೇಶ ಬಂದು 17ನೇ ತಾರೀಕು 17/1/2015 ಆದೇಶ ಆಗ್ತದೆ. ತಕ್ಷಣವೇ
ನಮ್ಮ ಕುಟುಂಬ ಮತ್ತು 9 ಜನಗಳ ಕುಟುಂಬದ ಒಂದು ಇವತ್ತೇನಂದ್ರೆ ನಮ್ಮ ಮೇಲೆ ಸುಳ್ಳು ಪ್ರಕರಣ ದಾಖಲು ಮಾಡಿ 32 ತಿಂಗಳ 13 ದಿನಗಳ ಕಾಲ ನಾವು ಜೈಲಲ್ಲಿ ವಾಸ ಮಾಡಿದ್ದೀವಿ ಇವತ್ತು. ಯಾಕಂದ್ರೆ ಸುಳ್ಳು ಪ್ರಕರಣ ಹಾಕಿದ್ದಾರೆ ಇವತ್ತು. ಅದರಲ್ಲಿ ಏನಾದರೂ ಸತ್ಯ ಇದ್ದರೆ ನಮಗೇನು ನೋವು ಆಗ್ತಿದ್ದಿಲ್ಲ. ಅದು ಇಡೀ ಕುಟುಂಬಕ್ಕೆ ಕೊಟ್ಟಂಥ ನೋವು ದೊಡ್ಡದಿದೆ ಅದು. ಆದರೆ ಯಾರ್ಯಾರು ಅದರಲ್ಲಿ ಇದನ್ನು ಮಾಡಿದ್ದಾರೆ, ಆ ಧರ್ಮಸ್ಥಳ ಮಂಜುನಾಥ, ಮಂತ್ರಾಲಯ ರಾಘವೇಂದ್ರ, ತಿರುಪತಿ ವೆಂಕಟರಮಣಗ ನಾವು 25, 26ನೇ ತಾರೀಕಿಗೆ ಹೋಗಿ ಎಲ್ಲ ನಾವೆಲ್ಲ ಭೇಟಿ ಕೊಟ್ಟು ಬೇಡಿಕೆ ಮೈಂದಿ.
ತಿರುಪತಿ.
ಅದು ಮುಂದಿನ ದಿನಗಳಲ್ಲಿ ಅದು ನಾವು ತಪ್ಪು ಮಾಡಿದ್ರೆ ನಾವು ಸರ್ವನಾಶ ಆಗೋಲ್ಲಿ, ಏನಾದರೂ ತಪ್ಪು ಚಾರ್ಜ್ ಶೀಟ್ ಹಾಕಿದ್ರೆ ಅವ್ರು ಸರ್ವನಾಶ ಆಗಲ್ವಲ್ಲ, ಇಷ್ಟೇ ನಮ್ಮ ಮಾತು.
ಸರ್, ನಿರ್ದೋಷ ಆಗಿದ್ದೀರಿ, ಏನ್ ಹೇಳ್ತೀರಿ?
ಸಾಕಷ್ಟು ಅಲ್ಲ,
10 ವರ್ಷ, ಬರೋಬ್ಬರಿ 10 ವರ್ಷ 8 ತಿಂಗಳಾಯ್ತು.
ನಿರ್ದೋಷ ಆಗಿದ್ದೀನಿ.
ಸಾಕಷ್ಟು
10 ವರ್ಷ 8 ತಿಂಗಳಾಯಿತು. ಭಾಳ ನೋವನ್ನು ಅನುಭವಿಸಿದ್ವಿ ನಮ್ಮ ಕುಟುಂಬದ ಜೊತೆಗೆ.
ಕೋರ್ಟ್ಗೆ
ಇವತ್ತು ನಮ್ಗೆ ನ್ಯಾಯ ದೊರೆತಿದೆ.
ಲೋಡೌನ್ ಲೋಡೌನ್.
ಅದರದ್ದೇ ನಮ್ಮದು ಹೆಚ್ಚಿನ ಒಂದು ಸಂತೋಷ ಇದೆ ಹೊರತಾಗಿ ಉಳಿದದ್ದು ನಾವು ಏನು
ಇಲ್ಲ, ರಾಜಕೀಯ ಮಿತ್ರರಿಂದ ಆಗಿತ್ತಾ ಏನು?
ಅದು ನೋಡ್ರಿ ಏನೇನಾಗೈತನ ಅದು ಮಾಡಿದ್ರಿಗೆ ಆ ಧರ್ಮಸ್ಥಳ ಮಂಜುನಾಥ ಮಂತ್ರ ನಾವು ಯಾರ ಬಗ್ಗೆ.